ದೇಹ ಮತ್ತು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಲು ಕ್ರಮ. ನಿತ್ಯ ಕೆಲಸದ ಮಧ್ಯೆ ಯೋಗಕ್ಕೆ ಐದು ನಿಮಿಷ ವಿರಾಮ, ಹರಿಯಾಣ ಸರ್ಕಾರದ ಮಹತ್ವದ ಘೋಷಣೆ. ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆ ಹರಿಯಾಣ ಸಿಎಂ ನಯಾಬ್ ಸಿಂಗ್ ಸೈನಿ ಅವರು ಮಹತ್ವದ ಘೋಷಣೆ ಮಾಡಿದ್ದಾರೆ. ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳ ಸಿಬ್ಬಂದಿ ಕೆಲಸದ ಅವಧಿಯಲ್ಲಿ ಐದು ನಿಮಿಷ ಯೋಗದ ವಿರಾಮ ಪಡೆಯಬಹುದು ಎಂದು ತಿಳಿಸಿದ್ದಾರೆ. ಯೋಗವು ಆರೋಗ್ಯ, ದೈಹಿಕ ಸದೃಢತೆಗೆ ಅಗತ್ಯವಾಗಿರುವ ಕಾರಣ ದಿನದ ಕೆಲಸದ ಅವಧಿಯಲ್ಲಿ ದೇಹ ಮತ್ತು ಮನಸ್ಸಿನಲ್ಲಿ ಚೈತನ್ಯ ಮೂಡಿಸಲು ನಿತ್ಯ ಯೋಗಕ್ಕಾಗಿ ಐದು ನಿಮಿಷಗಳ ವಿರಾಮ ಪಡೆದುಕೊಳ್ಳಬಹುದು ಎಂದು ಸಿಎಂ ಘೋಷಿಸಿದ್ದಾರೆ. ಹರಿಯಾಣದ ಬ್ರಹ್ಮ ಸರೋವರದಲ್ಲಿ ಇಂದು ನಡೆದ ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಳಿಕ ಮಾತನಾಡಿದ ಅವರು, ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವುದು ಪ್ರಧಾನಿಯವರ ದೃಷ್ಟಿಕೋನ. ಇದರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಪಾತ್ರವು ಪ್ರಮುಖ. ಹೀಗಾಗಿ ಜನರು ಯಾವಾಗಲೂ ಚೈತನ್ಯ ಭರಿತರಾಗಿ ಇರುವುದು ಮುಖ್ಯ ಎಂದರು. ಇಂದು ವಿಶ್ವಕ್ಕೆ ಯೋಗದ ಮಹತ್ವ ತಿಳಿದಿದೆ. ಅದರಿಂದಾಗುವ ಪ್ರಯೋಜನಗಳು ಒಂದೆರಡಲ್ಲ. ಇನ್ನು ಮುಂದೆ ಸರ್ಕಾರಿ ಕಚೇರಿ ಉದ್ಯೋಗಿಗಳು ತಮ್ಮ ನಿತ್ಯ ಕೆಲಸದ ಅವಧಿಯಲ್ಲಿ ಯೋಗ ಮಾಡಲು ಐದು ನಿಮಿಷ ಬಳಸಿಕೊಳ್ಳಬಹುದು. ನಂತರ ಮತ್ತೆ ಕೆಲಸಕ್ಕೆ ಹಾಜರಾಗಬೇಕು. ಇದರಿಂದ ಕೆಲಸದ ಮಧ್ಯೆ ದೇಹ ಮತ್ತು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಬಹುದು ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸದ್ಯ ಇದನ್ನು ಸರ್ಕಾರಿ ಕಚೇರಿಗಳಲ್ಲಿ ಈ ಘೋಷಣೆ ಜಾರಿಯಾಗಲಿದೆ. ಖಾಸಗಿ ಕಚೇರಿಗಳಲ್ಲೂ ಇದನ್ನು ಜಾರಿಗೆ ತರಲಾಗುವುದು. ಸಿಬ್ಬಂದಿಯ ಒತ್ತಡ ನಿವಾರಣೆಗಾಗಿ ಖಾಸಗಿ ಕ್ಷೇತ್ರಗಳು ಅವಕಾಶ ನೀಡಬೇಕು ಎಂದು ಅವರು ಹೇಳಿದ್ದಾರೆ.